ಓಂ ಶಾಂತಿ ಶಾಂತಿ ಶಾಂತಿ. ಜಿಲ್ಲಾಧಿಕಾರಿ ಇಲ್ಲೇ ಬರ್ತಾರ, ಮನವಿ ಇಲ್ಲೇ ಕೊಡ್ತೇವೆ.
ಸಿಲುಕೊಂಡು ಇವತ್ತು ಅದು ಮುಚ್ಚಿ ಹಾಕಬೇಕಂತಕ್ಕಂಥ ಒಂದು ಹುನ್ನಾರವನ್ನು ನಡೆಸಿದರು, ಅದು ಆಗಲಿಲ್ಲ. ಆದರೆ ಹಿಂದೆ ಇದೇ ಸಿದ್ದರಾಮಣ್ಣನವರು ಅನೇಕ ಒಳ್ಳೆ ಬಜೆಟನ್ನು ಮಾಡಿ ಒಳ್ಳೆಯ ಅವ್ರ ಬಗ್ಗೆ ಅಭಿಪ್ರಾಯ ಇತ್ತು ನಮಗೆ. ಈ ಕಾಂಗ್ರೆಸ್ದಲ್ಲಿ ಸೇರ್ಪಡೆಯಾಗಿ ಕಾಂಗ್ರೆಸ್ಸರ ಸಂಸ್ಕೃತಿ ಕಲ್ಕೊಂಡು ಇವತ್ತು ತಮ್ಮ ಮುಖಕ್ಕೆ ಮಸಿ ಬೀಳ್ತಕ್ಕಂಥ ಕೆಲಸ ತಾವೇ ಮಾಡಿಕೊಂಡ್ರು. ಆದರೆ ಇವತ್ತು ಬಿ ವೈ ವಿಜಯೇಂದ್ರ ನಮ್ಮ ಜ ರಾಜ್ಯದ ಅಧ್ಯಕ್ಷರು ಇವತ್ತು ಏನು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಿದರು. ಆ ಹೋರಾಟದ ನೆವವಾಗಿ ಕಾಂಗ್ರೆಸ್ದವರು ತಾವು ಮಾಡ್ತಕ್ಕಂಥ ಹಗರಣಗಳನ್ನ ಮುಚ್ಚಿಕೊಂಡು ಹೋಗಬೇಕಂತಕ್ಕಂಥ ಒಂದು ಇದು ತಾವು ಕೂಡ ಪಾದಯಾತ್ರೆ ಮಾಡಿ ಹೋರಾಟ ಮಾಡಿದ್ರು. ಅವ್ರಿಗೆ ಮಾನ ಮರ್ಯಾದೆ ಎಲ್ಲನೂ ಬಿಟ್ಟಿದ್ದಾರೆ. ಇವತ್ತು ಇಡೀ ರಾಜ್ಯದ ಜನ ರಾಜ್ಯದ ಜನ ಇವತ್ತು ಕಾಂಗ್ರೆಸ್ಗೆ ಶಾಪ ಹಾಕ್ತಕ್ಕಂಥದ್ದು ನಾವೆಲ್ಲ ಕಣ್ಣಾರೆ ನೋಡಿ.
ಯಾಕಂದರೆ ಐದು ಗ್ಯಾರಂಟಿ ಅಂಥೇಳಿ ಇವತ್ತು ಸರ್ಕಾರ ಹದಿನೆಂಟು ತಿಂಗಳದಾಗ ಇವತ್ತು ಒಂದು ಎಲ್ಲಿ ಒಂದು ಕ್ಷೇತ್ರದಲ್ಲಿ ಒಂದು ಕೆಲಸ ಕೂಡ ಇಲ್ಲ. ಆದರೆ ಇವತ್ತು ಇಂಥ ಅನೇಕ ಹಗರಣಗಳನ್ನು ಸಚಿವರು ಇರ್ಬೋದು, ಶಾಸಕರಿರ್ಬೋದು, ಇವತ್ತು ಏನಾಗ್ಯದ ಶಾಸಕರ ಪರಿಸ್ಥಿತಿ, ಅವ್ರವ್ರ ಕ್ಷೇತ್ರದಲ್ಲಿ ಹೋಗ್ಬೇಕಾದ್ರೆ ರಾತಾರಾತ್ರಿ ಹೋಗಿ ಬರ್ಬೇಕು ಬರ್ತಕ್ಕಂಥ ಒಂದು ಮುಖ ಮುಚ್ಕೊಂಡು ಹೋಗ್ತಕ್ಕಂಥ ಇವತ್ತು ಪರಿಸ್ಥಿತಿ ಉದ್ಭವ ಆಗ್ಯದ. ಯಾಕಂದರೆ ಎಲ್ಲಿ ಕೆಲಸ ಇಲ್ಲ. ಆದರೆ ಇವತ್ತು ಇಂಥ ಅನೇಕ ಹಗರಣಗಳನ್ನು ಮತ್ತು ಇವತ್ತು ಒಂದೂರ ಎಂಬತ್ತೇಳು ಕೋಟಿ ಇವತ್ತು ಹಗರಣವನ್ನು ಮುಚ್ಚಿ ಹಾಕಲಿಕ್ಕೆ ಪ್ರಯತ್ನ ಮಾಡಿದ್ರು. ಈ ಮೀಸಲಾಗಿಡ್ತಕ್ಕಂಥದ್ದು ಇಪ್ಪತ್ತೈದು ಸಾವಿರ ಕೋಟಿ ಮೊದಲು ಎತ್ತಿ ಹಾಕಿದ್ರು, ಈಗ ನೂರ ಎಂಬತ್ತೇಳು ಕೋಟಿ ಎತ್ತಿ ಹಾಕಿದ್ರು. ಇವತ್ತು ಮೂಡ ಹಗರಣವನ್ನು ಇವತ್ತು ಮುಚ್ಚಿ ಹಾಕ್ತಕ್ಕಂಥ ಹುನ್ನಾರವನ್ನು ಕಾಂಗ್ರೆಸ್ ಪಕ್ಷ ಇವತ್ತು ಮಾಡ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ರಾಜ್ಯದ ಗೌರವಾನ್ವಿತ ಗವರ್ನರ್ ಅವರು ಏಕವಚನದಲ್ಲಿ ಮಾತನಾಡ್ತಕ್ಕಂಥ ಇವತ್ತು ಅವರು ಎಸ್ ಸಿ ಸಮಾಜಕ್ಕೆ ಸೇರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು. ಇವತ್ತು ಹಿಂದೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು ಬಗ್ಗೆ ಇವರೇ ಮುಖ್ಯಮಂತ್ರಿಗಳು ಏನೇನು ಮಾತಾಡಿದ್ರು ಆತ್ಮಲೋಕನ ಮಾಡ್ಕೋಬೇಕು. ಆದರೆ ಅದನ್ನೆಲ್ಲ ಬಿಟ್ಟುಕೊಂಡು ಇವತ್ತು ಮಂಡಧೈರ್ಯದಿಂದ ನಾನ್ಯಾಕೆ ರಾಜೀನಾಮೆ ಕೊಡಬೇಕು, ನಾನ್ಯಾಕೆ ಕೊಡಬೇಕು ಅಂತ ಹೇಳಿದ್ರೆ ಇವತ್ತು ನಿಮ್ಮ ಮನೆಯವ್ರ ಹೆಸರಲ್ಲೇನೇ ಅದ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ನೈತಿಕ ಹೊಣೆ ಹೊತ್ತು ತಮ್ಮ ಸ್ವಯಂ ಪ್ರೇರಣೆಯಿಂದ ತಾವೇ ರಾಜೀನಾಮೆ ಕೊಟ್ಟರೆ ಇದು ಒಳ್ಳೇದಾಗ್ತದೆ ರಾಜ್ಯಕ್ಕೆ. ಇಲ್ಲಾದರೆ ನಾವು ಯಾರ್ಯಾರು ಈಗಾಗಲೇ ತಾವು ರಾಜೀನಾಮೆ ಕೊಡಿಸೋರು ನಿಮ್ಮವರೇ, ಈಗಾಗಲೇ ಸೂಟ ಬೂಟ ಹೊಲಿಸ್ಕೊಂಡು ಈಗಾಗಲೇ ನಾ ಮುಖ್ಯಮಂತ್ರಿ ಹಾಕಿ ನಾ ಮುಖ್ಯಮಂತ್ರಿ ಹಾಕಿನ ಅಂತೇಳಿ ಕಾಂಗ್ರೆಸ್ನವರು ಭಾಳ ಜನ ಇವತ್ತು ಕೂತಾರೆ ಇವತ್ತು. ಆದರೆ ಇದನ್ನು ಇದು ಯಾವ ಕಾಲಕ್ಕೂ ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ನಮ್ಮ ನಾಯಕರು ಬಿಡಂಗಿಲ್ಲ. ಇವು ನೀವು ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆ ಕೊಟ್ಟು ನಿಮ್ಮ ಮನೆಗೆ ಹೋದರೆ ನಿಮ್ಮ ಮಾನ ಮರ್ಯಾದೆ ಉಳಿತದ, ಇಲ್ಲ ಉಳಿಯಂಗಿಲ್ಲ. ಯಾಕಂದರೆ ಯಾವ ಜಮೀರ್ ಅಹ್ಮದ್ ಖಾನ್ ಇರ್ಬೋದು, ಅನೇಕ ಇವತ್ತು ಯಾರು ಕಂದಾಯ ಸಚಿವರು ಇರ್ಬೋದು, ಇವರು ಮಾತಾಡೋ ಭಾಷೆಗಳ ನೋಡ್ರಿ. ಯಾಕಂದರೆ ಯಾವ ಗವರ್ನರ್ ಕಡೆಯಿಂದ ಪ್ರಮಾಣ ವಚನ ಮಂತ್ರಿ ಆಗ್ಬೇಕಾದ್ರೆ ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥವ್ರು ನೀವು ಅವ್ರ ಬಗ್ಗೆ ಅಪಹಚನ ಎದ್ದು ಯಾವ ಶಬ್ದಗಳನ್ನು ನನ್ನ ಬಾಯಿಲೇ ಬರಂಗಿಲ್ಲ ಅಂಥ ಶಬ್ದಗಳನ್ನು ಇವರು ಮಾತನಾಡ್ತಾರಂದರೆ ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಮಾನ ಮರ್ಯಾದೆ ಎಲ್ಲ ಬಿಟ್ಟಾರ. ಇವರು ಸ್ವಯಂ ಪ್ರೇರಣೆ ಮುಖ್ಯಮಂತ್ರಿಗಳಿಗೆ ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತೀವಿ. ದಯಮಾಡಿ ನೀವು ಭಾಳ ಒಳ್ಳೆಯವರಿದ್ದೀರಿ, ಒಳ್ಳೆಯ ರೀತಿಯಿಂದ ನೀವು ರಾಜೀನಾಮೆ ಕೊಟ್ಟು ನಿಮ್ಮ ಮನೆಗೆ ಹೋಗ್ರಿ ಅಂತೇಳಿ ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತೇನು ಹೋರಾಟ ಮಾಡಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ಮನವಿಯನ್ನು ಸ್ವೀಕಾರ ಮಾಡಿಕೊಂಡು ಇವತ್ತು ಮುಂದಿನ ಕ್ರಮ ತಕ್ಕೋಬೇಕು. ರಾಜ್ಯಪಾಲರ ವಿರುದ್ಧ ಯಾರ್ಯಾರು ಏನೇನು ಮಾತನಾಡಿದ್ದಾರೆ ಮತ್ತು ಯಾರ್ಯಾರು ಎಲ್ಲೆಲ್ಲಿ ಹೊಂದಾಣಿಕೆ ಗಿರಾಕಿ ಕೇಳಿದವು ಎಲ್ಲನೂ ಗೊತ್ತಿದೆ. ಇಂದಿಲ್ಲ ನಾಳೆ ಅದು ಹೊರಗೆ ಬರ್ತದೆ, ಅದನ್ನು ಒಂದು ಸ್ವಲ್ಪ ಕಾಲಾವಕಾಶ ಇರ್ತದೆ. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷ ನಮ್ಮ ಎಲ್ಲ ಕಾರ್ಯಕರ್ತರು ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ಮಾಡಿ ಇವತ್ತೇನು ಜಿಲ್ಲಾಧಿಕಾರಿ ಬಂದು ತಲುಪಿ ಕೊಟ್ಟ ಮನವಿಯನ್ನು ಕೊಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವವರೆಗೆ ನಮ್ಮ ಭಾರತೀಯ ಜನತಾ ಪಕ್ಷ ಹೋರಾಟ ನಿಲ್ಲುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ.
ಪಾಟೀಲ್ ಯತ್ನಾಳ್ ಅವರು ಪದೇ ಪದೇ ಭಾಷಣದಲ್ಲಿ ಹೇಳ್ತಿದ್ದಾರೆ, ರಾಜು ಅವರು ಬಿಜೆಪಿದಲ್ಲೇ ಇದ್ದು ಅವರಿಗೆ ಅವರು ಹಗರಣ ಮಾಡಿದ್ದಾರೆ, ಅವ್ರಿಗೆ ಯಾಕೆ ತಂದಿಲ್ಲ?
ಅದೊಂದು ಸ್ವಲ್ಪ ಕಾದು ನೋಡ್ರಿ, ಅದು ಮುಂದೆ ಅದಕ್ಕೆ ಹೈಕಮಾಂಡ್ ಇದೆ, ಅದಕ್ಕೆ ನಾವು ಒಂದು ಸ್ವಲ್ಪ ಸಣ್ಣವ್ರು ಹಾಕೀವಿ, ಅವರೆಲ್ಲ ಭಾಳ ದೊಡ್ಡವರಾಗ್ಯಾರ, ಅವ್ರ ಬಗ್ಗೆ ನಾವು ಮಾತಾಡೋದು ಸರಿ ಅನ್ಸಂಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ಗೊತ್ತಾಗ್ತದೆ, ಕಾದು ನೋಡ್ರಿ ನೀವು.
Thank you.
ಮೈಸೂರಿನ ಮೂಡಾದಲ್ಲಿ ಸಾವಿರಾರು ಕೋಟಿಗಟ್ಟಲೆ ಅಲ್ಲಿ ಹಗರಣ ಆಗ್ಯದ. ವಿಶೇಷವಾಗಿ ಮುಖ್ಯಮಂತ್ರಿಗಳ ಕುಟುಂಬನೇ ಅದರೊಳಗೆ ಭಾಗಿಯಾಗ್ಯದ ಅಂತೇಳಿ ಆರ್ ಟಿ ಐ ಕಾರ್ಯಕರ್ತರು ರಾಜ್ಯಪಾಲರಿಗೆ ದಾಖಲೆ ದಾಖಲಾತಿಗಳೊಂದಿಗೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕಂತ ಕೇಳಿದರು. ಸನ್ಮಾನ್ಯ ರಾಜ್ಯಪಾಲರು ದಾಖಲೆಗಳನ್ನ ಪರಿಶೀಲನೆ ಮಾಡಿ ತನಿಖೆಗೆ ಆದೇಶ ಮಾಡಿದರು. ತನಿಖೆಗೆ ಆದೇಶ ಮಾಡಿದ ತಕ್ಷಣವೇ ಕಾಂಗ್ರೆಸ್ನ ನಾಯಕರು ಮುಖ್ಯಮಂತ್ರಿಗಳ ಆದಿಯಾಗಿ ಇವತ್ತು ಹೋರಾಟ ಕೇಳಿದ್ರು. ಹೋರಾಟಕ್ಕೆ ಮಾಡುವಂಥದ್ದು ಪ್ರಜಾಪ್ರಭುತ್ವ ಸ್ವಾಭಾವಿಕ. ಆದ್ರೆ ಹೋರಾಟದ ನೆಪದೊಳಗೆ ಒಬ್ಬ ದಲಿತ ರಾಜ್ಯಪಾಲರ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು, ವಾಚಾಂ ಗೋಚರವಾಗಿ ಮಾತಾಡ್ತಕ್ಕಂಥದ್ದು, ಬಾಂಗ್ಲಾದೇಶಕ್ಕೆ ಬಂದ ಪರಿಸ್ಥಿತಿ ಇಲ್ಲಿನೂ ಬರಬಾರ್ದು, ಒದ್ದು ಓಡಿಸ್ಬೇಕಾಗದನ್ನಂಥ ಹೇಳಿಕೆ ಕೊಡ್ತಕ್ಕಂಥವ್ರು ಮಂತ್ರಿಗಳು ಮತ್ತು ಶಾಸಕರು. ಹೀಗಾಗಿ ಭಾರತೀಯ ಜನತಾ ಪಕ್ಷ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ತಕ್ಷಣವೇ ಇವತ್ತು ಯಾರ್ಯಾರ ಅವಹೇಳನಕಾರಿಯಾಗಿ ಮಾತಾಡ್ತಾರೆ ಅವ್ರ ಮೇಲೆ ಕಾನೂನು ದೇವಸ್ಥಾನದಿಂದ ಭಾರತೀಯ ಜನತಾ ಪಕ್ಷ ಸಾವಿರಾರು ಕಾರ್ಯಕರ್ತರು
Patil ಅವರು ಈಗ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ರಾಜು ಅವರು ಮೊದಲು ಬಿಜೆಪಿನಲ್ಲಿ ಇದ್ದು ಈ ಕಾಂಗ್ರೆಸ್ ಅಲ್ಲಿ ಹೋಗ್ಯಾರ, ಅವರು ಸಾಕಷ್ಟು ಹಗರಣ ಮಾಡಿದ್ದಾರೆ ಅಂತ ಹೇಳಿ.
ಯಾರ್ಯಾರ ಹಗರಣದೊಳಗೆ ಭಾಗಿಯಾಗ್ಯಾರ ಅಧಿವೇಶನದೊಳಗೆ ನಮ್ಮ ಎಲ್ಲ ನಾಯಕರುಗಳು ಹೇಳ್ಯಾರ, ಇವತ್ತೂ ನಮ್ಮ ಎಲ್ಲ ನಾಯಕರುಗಳು ಹೇಳ್ಯಾರ. ಯಾರ್ಯಾರು ಇದಾರ ಇದ್ರೊಳಗೆ ಯಾರು ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ. ಯಾರ್ಯಾರ ಮೇಲೆ ಅದಾರ ತನಿಖೆಗೆ ಒಳಪಡಿಸ್ರಲ್ಲ, ನಿಮ್ಗೆ ಅಂಜಿಕೆ ಯಾಕೆ? ಸಿ ಬಿ ಐ ತನಿಖೆ ಕೊಡ್ರಿ, ತನಿಖೆ ಕೊಟ್ರೆ ಹೊರಗಡೆ ಬರ್ತದಲ್ಲ.
ಸರ್, ಮುಂದೆ ನಮ್ಮ ನಡು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಹೆಂಗೆ?
ಕೊಡ್ಲಿಲ್ಲ ಅಂತಂದ್ರೆ ಹೆಂಗಂದ್ರೆ ದೇಶದಲ್ಲಿ ಕಾನೂನು ಅದ, ನ್ಯಾಯಾಲಯಗಳದಾವು, ಈಗಾಗ ನ್ಯಾಯಾಲಯದ ಪೆಂಡಿಂಗ್ ಅದ, ನ್ಯಾಯಾಲಯ ಹೇಳ್ತದ, ಅಲ್ಟಿಮೇಟ್ ಜನ ಅದಾರ. ನಾವು ಜನರ ಬಳಿ ಹೋಗ್ತೀವಿ, ಜನ ಇದನ್ನು ತೀರ್ಮಾನ ಮಾಡ್ತಾರೆ.
Thank you.
ದೇಶದಲ್ಲಿ ಯಾವಾಗ ಯಾವಾಗ ಮುಖ್ಯಮಂತ್ರಿಗಳ ಮೇಲೆ ಒಂದು ಭ್ರಷ್ಟಾಚಾರದ ಆರೋಪ ಬರ್ತದೆ, ಆವಾಗ ದೇಶದಲ್ಲಿನ ಜಯಲಲಿತಾ ಆಗಲಿ, ಹೇಮಂತ್ ಸೊರೇನ್ ಆಗಲಿ, ಅರವಿಂದ್ ಕೇಜ್ರಿವಾಲ್ ಆಗಲಿ ಮತ್ತು ಲಾಲು ಪ್ರಸಾದ್ ಯಾದವ್ ಆಗಲಿ ಮತ್ತು ನಮ್ಮ ಯಡಿಯೂರಪ್ಪನವರಾಗಲಿ ಒಂದು ನೈತಿಕ ಹೊಣೆ ಮತ್ತು ರಾಜೀನಾಮೆ ಕೊಟ್ಟಿದ್ದಾರೆ. ಹಾಗೆಯೇ ಈಗ ಸಿದ್ದರಾಮಯ್ಯನವರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ. ಅದಕ್ಕಾಗಿ ಅವರು ನೈತಿಕ ಹೊಣೆ ಗೊತ್ತು ಸಂವಿಧಾನಕ್ಕೆ ಗೌರವ ಕೊಟ್ಟು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂಥ ಸಂವಿಧಾನಕ್ಕೆ ಗೌರವ ಕೊಟ್ಟು, ಅವರು ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಫೇರ್ ಆ್ಯಂಡ್ ಪಾರದರ್ಶಕ ಏನು ತನಿಖೆ ಆಗಬೇಕಾದ್ರೆ ಅವರು ಮೊದಲು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟ ನಂತರ ತನಿಖೆ ಎದುರಿಸಲಿ. ತನಿಖೆ ಎದುರಿಸಿ ಕ್ಲೀನ್ ಚಿಟ್ ಪಡೆದ ನಂತರ ಮತ್ತೆ ಮುಖ್ಯಮಂತ್ರಿಯಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಒಂದು ರಾಜ್ಯದ ಮುಖ್ಯಮಂತ್ರಿ ಮೇಲೆ ಭ್ರಷ್ಟಾಚಾರ ಆರೋಪ ಬಂದ ಮೇಲೆ ಒಂದು ಕ್ಷಣವೂ ಆ ಸ್ಥಾನದಲ್ಲಿ ನಿಲ್ಲಲು ಅವರು ಯೋಗ್ಯರಲ್ಲ. ಯಾಕಂದರೆ ಭ್ರಷ್ಟಾಚಾರದ ಆರೋಪ ಬಂದ ಮೇಲೆ ಅವರು ಆ ಸ್ಥಾನಕ್ಕೆ ಕುಂದಿರೋದು ಶೋಭೆ ತರಲ್ಲ. ಅದಕ್ಕಾಗಿ ನಾನು ತಮ್ಮ ಮೂಲಕ ವಿನಂತಿ ಮಾಡ್ತೀನಿ ಏನಂದರೆ, ಕೂಡಲೇ ರಾಜೀನಾಮೆ ಕೊಟ್ಟು ಭ್ರಷ್ಟಾಚಾರದ ಏನು ತಮ್ಮ ತನಿಖೆಗೆ ಒಂದು ತಾವು ಇದು ಸಹಾಯ ಮಾಡಿ ಈ ತನಿಖೆಗೆ ತಾವು ಸಹಕರಿಸಬೇಕಾಗಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಮತ್ತು.
ಕಾಂಟ್ರಾಕ್ಟರ್ ಅರವತ್ತು ಸ್ಕೀಮ್ ನಡೀತಾವ. ರಾಜ್ಯದಲ್ಲಿ ಎಷ್ಟು ಸ್ಕೀಮ್ ಅದಾವು? ಎಲ್ಲಾ ಸ್ಕೀಮ್ನವರಿಗೂ ನೀವು ಸುಮಾರು ಹದಿನೆಂಟು ತಿಂಗಳಿಂದ ಅವ್ರಿಗೆ ಬಿಲ್ ಮಾಡಕತ್ತಿಲ್ಲ.
ಇದು ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರು ಏನು ಮುಡ ಹಗರಣೆ ಮಾಡಿದ್ದಾರೆ, ಅವರಿಗೆ ನೈತಿಕತೆ ಇತ್ತಂದರೆ ಅವರ ತಕ್ಷಣ ರಾಜೀನಾಮೆ ಕೊಟ್ಟು ಅವರು ನಮ್ಮ ಏನು ರಾಜ್ಯಪಾಲರು ತನಿಖೆಗೇನ ಇದು ಮಾಡಿದ್ದಾರೆ, ಅದನ್ನು ರಾಜೀನಾಮೆ ಕೊಟ್ಟು ಅವರ ಕೇಸ ಇದು ಮಾಡ್ಬೇಕು, ಅವ್ರ ಕೋರ್ಟಿಗೆ ಇದು ಮಾಡ್ಕೋಬೇಕಂತೇಳಿ ನಮ್ದೊಂದು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ ನಾವು ಬಿ ಜೆ ಪಿ ಪಾರ್ಟಿ ವತಿಯಿಂದ.
ಇವತ್ತು ಎಲ್ಲಾ ರಾಜ್ಯದಲ್ಲಿ ಕಣ್ಣು ಅಂದ್ರೆ ಗುಡ್ನವರಿಗೆ ಸರ್ಕಾರ ಎಚ್ಚರ ವಹಿಸಬೇಕು. ಏನು ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ನೀವು ಮಾಡದೇ ಹೋದ್ರೆ ಇವತ್ತು ಕಾಲುವೆ ಏನಾಗ್ಯದ? ಇನ್ನ ಕಾಲುವೆಗಳದಾವ. ಎರಡು ನಿಮ್ಮ ಸರ್ಕಾರ ಬಂದ ನಂತರ ಆ ಕಾಲುವೆ ಕ್ಲೀನ ಮಾಡಿಲ್ಲ. ಆ ಕಾಲುವೆ ನೀರು ಹರಿಲ್ಲ ಅಂದ್ರ ರೈತರ ಹೊಲಕ್ಕೆ ನೀರು ಹೋಗ್ತಿದ್ದಿಲ್ಲ. ಇವತ್ತು ಸಾಕಷ್ಟು ಮಳೆಯಾಗಿ ಆಲ್ಮಟ್ಟಿ ಡ್ಯಾಮ್ ತುಂಬಿದೆ ಕರೆ, ಆದ್ರೆ ಮೇಲ್ ಕಾಲುವೆ ನೀರು ಹರಿಯಾಕತೈತಿ.
ಇವತ್ತು ಎದಕ್ಕಪ್ಪ ಅಂದ್ರೆ ನಮ್ಮ ಪ್ರತಿಯೊಂದು ಸಲ ನೋಡ್ರಿ ನೀವು ಬಿ ಜೆ ಪಿ ಇದು ಕಾಂಗ್ರೆಸ್ ಅವರು ನಮ್ಮ ಏನು ದಲಿತರಿಗೂ ಮೋಸ ಮಾಡ್ಕೋತ ಬಂದಾರ, ರೈತರಿಗೂ ಅನ್ಯಾಯ ಮಾಡ್ಕೋತ ಬಂದಾರ.
ಸಬ್ ಕಾಲುವೆಗಳಿಗೆ ನೀರು ಹರಿಲ್ಲ ಅಂದ್ರ ಆ ರೈತನ ಬೆಳೆ ಹೊಲಕ್ಕೆ ಹೊಲಕ್ಕೆ ಇವತ್ತು ನೀವು ಇಲ್ಲ ಅಂದ್ರ ಯಾಕೆ ನೀವು ರಾಜಕಾರಣ ಮಾಡಕತ್ತೀರಿ? ಇವತ್ತು ರಾಜ್ಯದಲ್ಲಿ ಯಾರೂ ತುಟ್ಟಿ ಆಗಿಲ್ಲ.
ಪ್ರತಿಯೊಬ್ಬ ಏನು ಘಟನೆ ಆಗ್ತದ, ಪ್ರತಿಯೊಬ್ಬರಿಗೆ ಯಾವತ್ತು ಯಾವತ್ತು ಅನ್ಯಾಯ ಆಗ್ತದ, ಪ್ರತಿಯೊಬ್ಬರು ಯಾವ ಯಾವುದೇ ಜಿಲ್ಲೆ ಒಳಗೆ ಗಲಾಟೆ ಆಗ್ತದ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರದಿಂದ ಅವರಿಂದ ಹಾಕೋತ ಬಂದದ.
ಇವತ್ತು ಏನು ಎರಡು ಸಾವಿರ ಕೊಡ್ತೀರಿ, ಹೆಣ್ಮಕ್ಳಿಗೆ ಮಾತ್ರ ಅವರು ಕೂಡ ಇವತ್ತು ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾಡಕೈತಿ. ಅವರು ಕೂಡ ಸರಿಯಾಗಿ ಬರ್ತಾ ಇಲ್ಲ. ಒಟ್ಟಾರೆ ರಾಜ್ಯ ಸರ್ಕಾರ ಇವತ್ತು ದಿವಾಳಿ ಆಗೈತಿ.
ಇವತ್ತ ಆ ಆ ಸಮಯದಲ್ಲಿ ನಮ್ಮ ಬಿ ಜೆ ಪಿ ಸರ್ಕಾರ ಏನು ಮಾಡ್ಕೋತ ಬಂದಾರಪ್ಪ ಅಂದ್ರೆ ನಮ್ಮ ದಲಿತರ ರೈತರ ಪ್ರತಿಯೊಬ್ಬರ ಬೆಂಬಲಾಗಿ ನಿಂತು ಕಾಂಗ್ರೆಸ್ ಅವರ ವಿರುದ್ಧ ಹೋರಾಟ ಮಾಡ್ಕೋತ ಬಂದ ಅವ್ರಿಗೆ ನ್ಯಾಯ ಕೊಡಿಸ್ಕೋತ ಬಂದಿದೆ.
ಇದೇ ರೀತಿ ಮುಂದುವರೆದ್ರ ರಾಜ್ಯದ ಪರಿಸ್ಥಿತಿ ಹೆಂಗಾಕೈತಿ? ಸಾಮಾನ್ಯ ಜನ ಬದುಕಲಾರ್ದಂಗ ಆಕೈತಿ. ಸಿದ್ದರಾಮಯ್ಯನವರೇ, ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಯನ್ನು ಬಿಟ್ಟು ಇವತ್ತು ಯಾಕೆ ಆಡಳಿತವನ್ನು ನಡೆಸಕ್ಕೆ ಸಾಧ್ಯ ನಡೆಸಕ್ಕೆ ಆಗುದಿಲ್ಲ.
ಇವತ್ತು ಯಾವುದೇ ಪಕ್ಷ ಇದ್ರೆ ಇವತ್ತು ನಮ್ಮ ಬಿ ಜೆ ಪಿ ಸರ್ಕಾರ ಅಂತ ಹೇಳಕ್ ಬಯಸ್ತೇನೆ.
ಡೈರೆಕ್ಟ್ ಆಗಿ ನೀವು ಹಗರಣಗಳಿಗೆ ಭಾಗಿಯಾಕೈತೀರಿ.
ಯಾಕಪ್ಪ ಅಂದರೆ ಇದು ಮೂಡ ಹಗರಣೆ ಮಾಡಿದರು, ಎಸ್ ಸಿ ಎಸ್ ಟಿ ಹಗರಣೆ ಮಾಡಿದರು, ಇವೆಲ್ಲ ಲೂಟಿ ಮಾಡ್ಕೊಂತ ಇವು ಒಂದು ಸೆರೆ ಅಂಗಡಿಗೆ ಇವ್ರ ಸರ್ಕಾರ ರೊಕ್ಕ ಸೆರೆ ಅಂಗಡಿಗೆ ಇವರು ವಿಡ್ರಾಲ್ ಮಾಡ್ತಾರೆ, ಅವ್ರ ಅಕೌಂಟಿಗೆ ಹಾಕ್ತಾರಪ್ಪ ಅಂದ್ರೆ ಇವ್ರ ನೈತಿಕತೆ ನೋಡ್ರಿ, ಇವರು ಚಿಲ್ಲರೆ ರಾಜಕಾರಣಿ ಮಾಡ್ತಾ ಇದ್ದಾರೆ.
ಇವತ್ತು ರೈತರಿಗೆ ಇವತ್ತು ನೇರವಾಗಿ ಏನ್ ಮಾಡ್ತೀರಿ? ಯಾವ ರೀತಿ ಕಳೆದ ಹಲವಾರು ವರ್ಷಗಳಿಂದ ಇವತ್ತು ಹಗರಣಗಳಲ್ಲಿ ತೊಡಗಿರ್ತಕ್ಕ ಆಡಳಿತ ಕಾಣಿಸ್ಕೊಂಡ್ರು ಎಲ್ಲ ರಾಜೀನಾಮೆ ಕೊಟ್ಟೆವು. ಅವ್ರು ತಮ್ಮ ಬೆಳೆದಾರ. ಇವತ್ತು ಯಡಿಯೂರಪ್ಪ ಆಗಿರ್ಬೋದು, ಇವತ್ತ ಸಾಕಷ್ಟು ಹಿಂದಿನ ನೋಡಿದಾಗ ರಾಜೀನಾಮೆ ಕೊಟ್ಟಂತ ಉದಾಹರಣೆಗಳದಾವ.
ಈ ಚಿಲ್ಲರೆ ರಾಜಕಾರಣಿ ಮಾಡೋದು ಬಿಡಬೇಕು. ತಕ್ಷಣ ಇವರು ರಾಜೀನಾಮೆ ಕೊಟ್ಟು ಮನೆ ಹೋಗ್ಬೇಕು. ಮತ್ತು ಇವರು ನಮ್ಮ ದಲಿತರ ರಾಜ್ಯಪಾಲರ ಏನು ಅವರಿಗೆ ತನಿಖೆಗೆ ಒಂದು ನೋಟಿಸ್ ಕಳಿಸಿದ್ದಾರೆ, ಅದಕ್ಕೆ ನಮ್ಮ ದಲಿತ ರಾಜ ರಾಜ್ಯಪಾಲರಿಗೆ ಏನು ಇವರು ಅಹೇಳಿಕೆ ಹೇಳಿದ್ದಾರೆ.
ಆದ್ರೆ ನೀವು ಆ ಬಗ್ಗೆ ಆಗ್ಬೇಡ. ಯಾಕೆ ನಿಮಗೆ ಕಾನೂನು ಅಭಿಮಾನ ಇವತ್ತು ರಾಜೀನಾಮೆ ಕೊಡ್ರಿ, ಕಾನೂನು ರೀತಿಯಿಂದ ಆಗ್ತದ.
ಇವರು ಮೂರು ಮಂದಿ ಮಿನಿಸ್ಟರ್ ಅಲ್ಲ, ಮಿನಿಸ್ಟರ್ ಆಗಕ್ಕೂ ಲಾಯ್ಕಿಲ್ಲ, ಇವರ ಶಾಸಕರಾಗಕ್ಕೂ ಲಾಯ್ಕಿಲ್ಲ.
ಹಂಗಂತ ಅಂದ್ರೆ ಮತ್ತೆ ಹೊಲಕ್ಕೆ ಮತ್ತ ಸೊಗಾಕ
ಇವ್ರು ಯಾವ ಥರ ಇವರು ಆರಿಸಿ ಬಂದಾರ, ಯಾರು ಓಟ್ ಹಾಕ್ಯಾರ ಗೊತ್ತಿಲ್ಲ. ಇವರೆಲ್ಲ ಡೂಪ್ಲಿಕೇಟ್ ಓಟದಿಂದ ಆರಿಸಿ ಬಂದವ್ರ ಅಂತ ನಾ ಹೇಳಕ್ ಬಯಸ್ತೀನಿ ಬಂಧುಗಳೇ.
ಪ್ರಯತ್ನ ಮಾಡಿ. ಇದು ಸತ್ಯವಂತ ಆಗಿದ್ರ ಕಾನೂನು ಆರೋಪಗಳನ್ನು ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂದ್ರೆ ಹೊರಗೆ ಬರ್ಬೋದಾ?
ಯಾಕಂದ್ರೆ ಇವರ ರೈತರಿಗೆ ಬಡ್ರಿಗೆ ಅನ್ಯಾಯ ಮಾಡೋ ಒಂದು ದಲಿತರಿಗೆ ಅನ್ಯಾಯ ಮಾಡ್ಕೋತ ಬಂದಾರ. ಒಂದು ದಲಿತ ನಮ್ಮ ರಾಜ್ಯಪಾಲರ ವಿರೋಧಿ ಅವರು ಈ ಥರ ಹೇಳಿಕೆ ಅಂದ್ರೆ ಇವರ ನಾಲಾಯಕರಾದಾರ ಅಂತೇಳಿ ನಾ ಹೇಳಕ್ ಬಯಸ್ತೀನಿ.
ಅದಕ್ಕೆ ನಾ ಹೇಳೋದು.
ಇವರು ತಕ್ಷಣ ಇವರ ರಾಜೀನಾಮೆ ಕೊಟ್ಟ ಮನೆಗೆ ಹೋಗ್ಲಿಲ್ಲ ಅಂದ್ರೆ ನಮ್ಮ ಎಲ್ಲ ದಲಿತರ ರೈತರ ಕೂಡಿ ನಿಮಗೆ ಹೆಂಗೆ ಪಾಠ ಕಲಿಸ್ಬೇಕ ನಾವು ಕಲ್ಸಕ್ಕೆ ಸಿದ್ಧದೇವು ಅಂತೇಳಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಬಿ ಜೆ ಪಿ ಪಕ್ಷದವರು ಹಾಗೂ ದಲಿತರು ಎಲ್ಲರೂ ಕೂಡಿ ನಿಮ್ಮ ವಿರುದ್ಧ ನಾವು ನಿಂತು ನಿಮಗೆ ಇಳಿಸುತ್ತನ ನಿಮಗೆ ಬಿಡಂಗಿಲ್ಲ. ಈ ಹೋರಾಟ ಮುಂದೆ ಸತತ ನಾವು ಹೋರಾಟ ಮಾಡ್ತೇವೆ ಅಂತೇಳಿ ನಿಮ್ಮ ಮೂಲಕ ಹೇಳಕ್ ಬಯಸ್ತೀನಿ.
ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು, ಜೈಲಿಗೆ ಹೋಗೋದು ಕೆಲಸ ನಮ್ಮ ಬಿ ಜೆ ಪಿ ಅವ್ರು ಮಾಡ್ತಾರಂತೇಳಿ ನಮ್ಮೆಲ್ಲ ಬಿ ಜೆ ಪಿ ಇವತ್ತೇನು ಹೋರಾಟ ಅದಲ್ಲ, ಇದರಿಂದ ನಿಮಗೆ ತಿಳಿಸ್ತದ. ಮತ್ತು ಕಾಂಗ್ರೆಸ್ ಅವರು ಒಪ್ಕೊಂಡಾರ ಇವತ್ತು ಮೂಡ ಹಗರಣಕ್ಕೆ ನಾವು ಅದಕ್ಕೆ ನಾವು ಭಾಗ್ಯ ನಮ್ಮ ತಪ್ಪಾಗ್ಯದ ಅಂತೇಳಿ ಯಾಕೆ ಒಪ್ಕೊಂಡಾರಪ್ಪ ಅಂದ್ರೆ ಇವತ್ತು ಸಿದ್ ಸಿದ್ದರಾಮಯ್ಯನವ್ರಿಗೆ ಇಳಿಸ್ತಾರಂತೇಳಿ ಕಾಂಗ್ರೆಸ್ ಅವ್ರ ಕಡೆಯಿಂದ ಹೋರಾಟ ಮಾಡಿಸ್ತಾರೆ ಇವರು. ಅಂಥ ನಾಲಾಯಕ ಹೋರಾಟ ಇವರು ಮಾಡಾಕತ್ತಾರ ಇವರು. ಅಂದ್ರೆ ಹಲ್ಕಟ್ಗೇರಿ ಮಾಡಾಕತ್ತಾರ ಇವರು. ಯಾಕಂದ್ರೆ ಸಿದ್ದರಾಮಯ್ಯನವ್ರಿಗೆ ಎಲ್ಲಿ ಇಳಿಸ್ತಾರಪ್ಪ, ನಮ್ಮ ಸರ್ಕಾರ ಎಲ್ಲಿ ಹೋಗ್ತದ, ನಾವ್ ಎಲ್ಲಿ ಕಳ್ಕೊತೀವಿ ಅಂತೇಳಿ ನೀವೇನು ಪಾಕೆಟ್ ಮನಿ ರೊಕ್ಕ ಕೊಟ್ಟೇನು ಖರ್ಚು ಖರ್ಚು ನೀವು ಹೋರಾಟ ಮಾಡ್ತಾ ಇದ್ದೀರಿ, ಅದು ನಿಮಗೆ ನಾವು ಪಾಠ ಕಲಿಸ್ತೀವಿ, ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಿಮಗೆ ಉಗ್ರ ಹೋರಾಟ ಇವತ್ತು ಮಾಡಿ ತೋರಿಸಿವಿ. ನಿಮ್ಮ ಕಾಂಗ್ರೆಸ್ ಅವರು ತೋರಿಸ್ಕೊಂಡು ಇದು ಹೇಳ್ಯಾರ ನಮಗೆ ಏನಪ್ಪ ಅಂದ್ರೆ ನೀವು ನಾವು ಮಾಡಿದ ತಪ್ಪಾಗ್ಯದಪ್ಪ, ಅವ್ರಿಗೆ ಇಳಿಸ್ಬೇಡ ಅಂತೇಳಿ ಡಿ ಸಿ ಅವ್ರಿಗೆ ಮನವಿ ಕೊಡ್ತಾರೆ. ಇಂಥ ನಾಲಾಯಕ ಸರ್ಕಾರ ಇವತ್ತು ಮನೆಗೆ ಹೋಗ್ಬೇಕಂತೇಳಿ ನಮ್ಮ ಈ ಕಾಂಗ್ರೆಸ್ ಬಿ ಜೆ ಪಿ ಸರ್ಕಾರ ವತಿಯಿಂದ ನಮ್ಮ ದೊಡ್ಡ ಪ್ರತಿಭಟನೆ ಮಾಡಿದಕ್ಕೆ ನೀವೆಲ್ಲರೂ ಅವ್ರಿಗೆ ಇಳಿಸ್ಬೇಕಂತೇಳಿ ನಮ್ಮದು ವಿನಂತಿ ಅದ.
ತಮ್ಮ ಹೆಸರು ಹೇಳಿ ಸರ್.
ಪ್ರಕಾಶ್ ಬಾಳು ಚವ್ಹಾಣ, ಎಸ್ ಸಿ ಮೋರ್ಚಾ ನಗರ ಮಂಡಲ ಅಧ್ಯಕ್ಷ, ವಿಜಯಪುರ.